ಹಲೋ.
ಹಾಂ ಸಂಯುಕ್ತ, ಚೆನ್ನಾಗಿದ್ಯಾ?
ಹ್ಮ್.
ಏನಮ್ಮ ಸಡನ್ನಾಗಿ ಕಾಲ್ ಮಾಡಿದ್ಯಾ?
ಅಲ್ಲ, ನೀವ್ ಎಲ್ಲಿದ್ದೀರಾ?
ನಾನು ಮನೇಲೇ ಇದ್ದೀನಿ ಸಂಯುಕ್ತ, ಮದುವೆ ಕೆಲಸದಲ್ಲಿ ಬ್ಯುಸಿಯಾಗಿದ್ದೀನಿ. ಏನು ವಿಷಯ ಹೇಳು.
ಸ್ವಲ್ಪ ನೀವು ನಮ್ ಮನೆಗ್ ಬರಕ್ಕಾಗತ್ತಾ?
ಖಂಡಿತವಾಗ್ಲೂ ಬರಲೇಬೇಕಾ? ಫೋನಲ್ಲೇ ಹೇಳೋಕ್ಕಾಗಲ್ವಾ? ಸ್ವಲ್ಪ ಬ್ಯುಸಿಯಾಗಿದ್ದೀನಿ, ಫೋನಲ್ಲೇ ಹೇಳು.
ಅದು, ಆ ವಿಷ್ಯನ ಫೋನಲ್ಲ್ ಹೇಳಕ್ಕಾಗಲ್ಲ ರೀ. ಸ್ವಲ್ಪ ಮನೆ ತನ್ಕ ಬಂದೋಗ್ರಿ.
ಓ ಹಂಗಾ, ಸರಿ, ಆದಷ್ಟು ಬೇಗ ಬರ್ತೀನಿ.
ಹ್ಮ್. ಆಂ, ಆಯ್ತು ರೀ, ಸ್ವಲ್ಪ ಬೇಗ ಬನ್ನಿ.
ಓಕೆ ಚಿನ್ನು. ಹಾಯ್ ಸಂಯುಕ್ತ.
ಆಂ, ಬನ್ನಿ.
<laughs>
ಹ್ಮ್. ಕೂತ್ಕೊಳ್ರಿ.
ಹ್ಞೂ ಹಾಂ ಹೇಳು ಸಂಯುಕ್ತ, ಏನು ವಿಷಯ?
ಆ, ಇರಿ, ಕುಡಿಯಕ್ಕೇನಾದ್ರು ತಗೊಂಬರ್ತೀನಿ.
ಹಾಂ, ಅದೆಲ್ಲ ಏನು ಬೇಡ, ನನಗೆ ಮದುವೆ ಕೆಲಸ ತುಂಬ ಇದೆ.
ಆ? ಆ,
ನೀನು ಫೋನ್ ಮಾಡಿ ಕೇಳ್ದಾ? ಕೆಲಸ ಎಲ್ಲ ಹಂಗೆ ಬಿಟ್ಬಿಟ್ಟು ಇಲ್ಲಿ ಬಂದ್ಬಿಟ್ಟೆ. ಫಸ್ಟ್ ಏನು ವಿಷಯ ಅಂತ ಹೇಳು.
ಆ, ನಮ್ ಮದುವೆ ವಿಷ್ಯ ಎಲ್ಲ ಹೆಂಗ್ ಹೋಗ್ತಾ ಇದೆ? ಏನೂ ತೊಂದ್ರೆ ಇಲ್ವಲ್ಲ?
ಮದುವೆ ಕೆಲಸ ಎಲ್ಲ ಚೆನ್ನಾಗಿ ಹೋಗ್ತಾ ಇದೆ ಸಂಯುಕ್ತ.
ಹ್ಮ್ ಹ್ಮ್.
ಮನೇಲಿರೋರು ಎಲ್ಲರೂ ನಿನ್ನ ಹೆಂಡ್ತಿನ ಬೇಗ ಕರ್ಕೊಂಡು ಬಾರೋ, ಅವಳ ಫೋಟೋ ನೋಡೋದಕ್ಕೆ ತುಂಬ ಚೆನ್ನಾಗಿದ್ದಾಳೆ ಹಂಗಂತ ಕೇಳ್ತಾನೇ ಇದ್ದಾರೆ.
ಹ್ಮ್. ಹ್ಮ್.
<laughs> ಸರಿ, ಏನು ವಿಷಯ ಅಂತ ಹೇಳು.
ಆ, ನಿಮ್ಹತ್ರ ಒಂದ್ ವಿಷ್ಯ ಹೇಳ್ಬೇಕು ರೀ.
ಹೌದಾ? ಸರಿ, ಏನು ವಿಷಯ ಹೇಳು.
ಹ್ಮ್. ಅದನ್ನ ಹೇಗ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ ರೀ.
ಅಯ್ಯೋ, ಏನಂತ ಹೇಳು, ಯಾಕೆ ಭಯಪಡ್ತಿದ್ಯಾ?
ನಾನ್ ಮೊದ್ಲೇ ಒಬ್ರನ್ನ ಲವ್ ಮಾಡಿದ್ದೆ ರೀ.
ಹಾಂ, ಹೌದಾ?
ಹ್ಮ್.
ಇದುವರೆಗೂ ನನ್ನ ಹತ್ರ ಹೇಳೇ ಇಲ್ಲ.
ಆ, ಅದನ್ನ ಹೇಳಕ್ಕೇ ನಿಮ್ಮನ್ನ ಇಲ್ಲಿ ಬರಕ್ ಹೇಳ್ದೆ.
ದೇವ್ರೇ, ಸರಿ ಏನಂತ ಹೇಳು.
ಆ, ಅವ್ನೂ ನಿಮ್ ಥರನೇ ಅವ್ನ್ ಅಪ್ಪ ಅಮ್ಮನ್ಹತ್ರ ಕರ್ಕೊಂಡ್ ಹೋದ. ಒಂದಿನ ಮನೇಲ್ ಯಾರೂ ಇಲ್ಲ, ಸ್ವಲ್ಪ ಬಂದೋಗ್ತ್ಯಾ ಅಂತ ಕೇಳ್ದ. ಸರಿ ಮನೇಲ್ ಯಾರೂ ಇಲ್ವಲ್ಲ ಅಂತ್ಹೇಳಿ ನಾನೂ ಅವ್ನ್ ಮನೆಗ್ ಹೋದೆ.
ಹಾಂ ಹಾಂ
ನಾವು ಜಾಲಿಯಾಗಿರನ್ವಾ ಅಂತ ಕೇಳ್ದ.
ಹಾಂ
ಅದೇ ಮನೇಲ್ ಯಾರೂ ಇಲ್ವಲ್ಲ ಅಂತ ನಾನೂ ಅವ್ನ್ ಹೇಳಿದ್ದಕ್ಕೆ ಒಪ್ಕೊಂಡೆ.
ಹಾಂ, ಹೌದಾ?
ಹ್ಮ್.
ಹಾಂ, ಜಾಲಿಯಾಗಿ ಬರೀದ್ರಾ?
ಆ.
ಆಮೇಲೆ ಏನಾಯ್ತು?
ಆಮೇಲೇ ರೀ ಕಥೆಲ್ ದೊಡ್ಡ್ ಟ್ವಿಸ್ಟು, ನಾವಿಬ್ರೂ ಮನೇಲ್ ಜಾಲಿಯಾಗಿರೋದನ್ನ ಡ್ರೈವರ್ ನೋಡ್ಬುಟ್ರು.
ಹಾಂ, ಡ್ರೈವರ್ ನೋಡ್ಬಿಟ್ನಾ?
ಹ್ಮ್.
ಆಮೇಲೆ ಏನಾಯ್ತು?
ಆ ಡ್ರೈವರ್ ನಿಜ್ವಾಗ್ಲೂ ತುಂಬಾ ಕೆಟ್ಟೋರ್ರೀ. ನಾನ್ ಹೇಳಿದ್ದನ್ನ ಕೇಳ್ಲಿಲ್ಲಾಂದ್ರೆ ನಾನ್ ಎಲ್ರತ್ರ ಹೇಳ್ಬಿಡ್ತೀನಿ ಅಂತ ನನ್ನನ್ನೇ ಬ್ಲ್ಯಾಕ್ಮೇಲ್ ಮಾಡಿದ್ರು.
ಹಾಂ ಹಾಂ ಹಾಂ, ಬ್ಲ್ಯಾಕ್ ಮೇಲ್ ಮಾಡಿ
ನಾನೀಗ್ ಅಡ್ಜಸ್ಟ್ ಮಾಡ್ಕೊಂಡಿಲ್ಲಾಂದ್ರೆ ದೊಡ್ಡ್ ಪ್ರಾಬ್ಲಮ್ ಆಗತ್ತೆ ಅಂದ್ರು. ನಾನ್ ತುಂಬಾ ಹೆದ್ರುಕೊಂಡ್ಬಿಟ್ಟೆ. ತಕ್ಷಣ ಕಾರಲ್ಲ್ ಹತ್ತು ಅಂದ್ರು, ನಾನೂ ಹತ್ಬಿಟ್ಟೆ.
ಹಾಂ,
ಎಲ್ಲಿಗೋ ಕರ್ಕೊಂಡೋದ್ರು.
ಎಲ್ಗೋ ಕರ್ಕೊಂಡು ಹೋಗ್ಬಿಟ್ನಾ?
ಹ್ಮ್ ಹ್ಮ್.
ಆಮೇಲೆ ಏನಾಯ್ತು?
ನನ್ನ ನಾಶ ಮಾಡ್ಬಿಟ್ಟ ರೀ.
ಅಯ್ಯೋ ದೇವ್ರೇ. ಸರಿ ಸಂಯುಕ್ತ, ನಿನ್ನ ಲೈಫಲ್ಲಿ ಏನೇನೋ ನಡೆದ್ಬಿಡ್ತು, ಅದನ್ನೆಲ್ಲ ಮರ್ತ್ಬಿಡು.
ಹ್ಮ್.
ಇನ್ಮೇಲೆ ನಾವಿಬ್ರು ಸೇರಿ ಒಂದು ಹೊಸ ಲೈಫ್ನ ಶುರು ಮಾಡ್ಕೊಳ್ಳೋಣ, ಸರಿನಾ?
ಸ್ವಲ್ಪ ತಾಳ್ಮೆಯಿಂದ ಇರಿ, ಇನ್ನೂ ಕಥೆ ಪೂರ್ತಿ ಮುಗ್ದಿಲ್ಲ.
ಹಾಂ, ಇನ್ನೂ ಲಿಸ್ಟ್ ಮುಗ್ದಿಲ್ವಾ?
ಊಹೂಂ.
ಬೇರೆ ಯಾರು? ಮೊದಲು ಲವ್ವರು, ಎರಡನೇದು ಡ್ರೈವರು,
ಕೆಲ್ಸದವ್ನು.
ಕೆಲ್ಸದ್ಗಾರನ?
ಹ್ಮ್.
ಕೆಲ್ಸದ್ಗಾರನು ಕೂಡನಾ?
ಅವ್ರ ಜೊತೆ ಹೆಂಗೆ?
ನೀನ್ ಡ್ರೈವರ್ ಜೊತೆ ಒಂದಾಗಿದ್ದಿದ್ಯಾ, ನನ್ ಜೊತೆ ಯಾಕಿರಲ್ಲ ಅಂತ ಹೇಳಿ ಕೆಲ್ಸದವ್ನು ನನ್ನ ನಾಶ ಮಾಡ್ಬಿಟ್ಟ ರೀ. ಸರಿ, ಇದು ಒಂದ್ಸಲನೇ ಅಂತ ಹೇಳಿ ನಾನ್ ಕೆಲ್ಸದವ್ನಿಗೂ ಅಡ್ಜಸ್ಟ್ ಮಾಡ್ಕೊಂಡೆ. ಇವನ್ ಜೊತೆ ಇರೋದನ್ ನೋಡಿ ತೋಟದವ್ನು ನನ್ನ ಬ್ಲ್ಯಾಕ್ ಮೇಲ್ ಮಾಡ್ದ ಗೊತ್ತಾ?
ಅಯ್ಯೋ, ಇವರೆಲ್ಲ ಬ್ಲ್ಯಾಕ್ ಮೇಲ್ ಮಾಡಿ ನಿನ್ನ ಕೆಡಿಸಿದಾರಲ್ಲ. ಆಮೇಲೆ
ಹೌದು ರೀ, ಅವ್ನ್ ಕೂಡ ಅಮ್ಮನತ್ರ ಹೇಳ್ತೀನಿ ಅಪ್ಪನತ್ರ ಹೇಳ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿ ನನ್ನ ಯೂಸ್ ಮಾಡ್ಕೊಂಡ ರೀ. ಇವ್ರ ಜೊತೆ ಒಂದಾಗಿರೋದನ್ನ ವಾಚ್ಮ್ಯಾನ್ ನೋಡ್ಬಿಟ್ಟು, ನೀನ್ ಡ್ರೈವರ್ ಜೊತೆ ಇದ್ದಿದ್ಯಾ, ತೋಟದವನ್ ಜೊತೆ ಇದ್ದಿದ್ಯಾ, ಕೆಲ್ಸದವನ್ ಜೊತೆ ಇದ್ದಿದ್ಯಾ, ನನ್ ಜೊತೆ ಮಾತ್ರ ಇರಲ್ವಾ ಅಂತ ಕೇಳ್ದ ರೀ.
ಯಾರು? ಓ, ವಾಚ್ಮ್ಯಾನ್ ಜೊತೆನೂನಾ?
ವಾಚ್ಮ್ಯಾನೇ ರೀ. ಹ್ಮ್ ಹ್ಮ್
ಲವರ್ ಜೊತೆ ಹೋಗಿದ್ಯಾ, ಡ್ರೈವರ್ ಜೊತೆನೂ ಹೋಗಿದ್ಯಾ, ಕೆಲ್ಸದವನ್ ಜೊತೆನೂ ಹೋಗಿದ್ಯಾ, ತೋಟಗಾರ ಜೊತೆನೂ ಹೋಗಿದ್ಯಾ, ಅದು ಸಾಲದೆ ಅಂದ್ಬಿಟ್ಟು ವಾಚ್ಮ್ಯಾನ್ ಜೊತೆನೂ ಹೋಗಿದ್ಯಲ್ಲ ನೀನು.
ಹ್ಮ್ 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 ಈಗ ತ್ರೀ ಮಂತ್ ಪ್ರೆಗ್ನೆಂಟ್ ಆಗಿದ್ದೀನಿ.
ಏನೇ ತ್ರೀ ಮಂತ್ಸ್ ಪ್ರೆಗ್ನೆಂಟಾ?
ಹ್ಮ್ ಹ್ಮ್ ಹ್ಮ್
ಏನೇ ನಿನ್ನ ಮದುವೆ ಮಾಡ್ಕೊಳ್ಳೋ ನನಗೆ ಆಫರ್ ಕೊಡ್ತಾ ಇದೆಯಾ ತ್ರೀ ಮಂತು?
ಆಹಾ, ಆಫರ್ ಇಲ್ಲ ರೀ. ಏನೋ ನಡ್ದಿದ್ದೆ ನಡ್ದೋಯ್ತು, ನಿನ್ಗಂತ ಒಂದ್ ಜೋಕರ್ ಸಿಗ್ತಾನೆ ಅಂತ ನನ್ ಮನೆಯವರು ನಿಮ್ ಫೋಟೋನ ತೋರ್ಸಿದ್ರು ರೀ.
ಅಯ್ಯೋ,
ನನಗೂ ನಿಮ್ಮನ್ನ ಇಷ್ಟ ಆಯ್ತು. ಹ್ಮ್
ಅರ್ಚಿ ಕೈ ಬಿಡು. ಮನೆಯಲ್ಲಿ ನಮ್ಮ ಅಪ್ಪ ಅಮ್ಮ ಹುಡುಗಿ ನೋಡೋದಕ್ಕೆ ಶೃಂಗೇರಿ ಶಿಲೆ ಥರ ಕಾಣಿಸ್ತಾ ಇದ್ದಾಳೆ, ಇವತ್ತು ಅರ್ಲಿರೋ ಹೂ ಥರ ಫ್ರೆಶ್ ಆಗಿದೆಯಾ ಅಂತ.
ಹ್ಮ್ ಹ್ಮ್
ಆದ್ರೆ ನೀನು ಬಾಡೋಗಿರೋ ಹೂ ಥರ ಇದೆಯಲ್ಲೇ. ಇನ್ಮೇಲೆ ನನ್ನ ಕೈಲಾಗಲ್ಲ, ನಿನ್ ಜೊತೆ ಮದುವೆನೂ ಬೇಡ, ಒಂದು ಬದನೆಕಾಯಿ ಬೇಡ.
ಆ?
ನಾನು ನೋಡ್ತೀನಿ ಕಣೆ, ನನ್ ಬಿಡೆ.
ರೀ, ಆ ಥರ ಹೇಳ್ಬೇಡ್ರಿ. ಏನಂದ್ರೆ
ನಾನು ಡೈರೆಕ್ಟಾಗಿ ಸನ್ಯಾಸಿಯಾಗೆ ಹೊಟ್ಟೋಗ್ತೀನಿ ಕಣೆ, ಬಿಡೆ ನನ್ನ.
ಏನಂದ್ರೆ ಬೇಡ ರೀ, ಹೇಳಿದ್ರೆ ಕೇಳಿ.
ನಿನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ಅದೇ ಮೇಲ್ ಕಣೆ.
ಅಲ್ಲ, ನಾಲ್ಕು ಜನನೇ ಅಲ್ವಾ ರೀ, ಇದ್ರಲ್ಲೇ ನಿಮಗ್ ತೊಂದ್ರೆ ಆಗಿದೆ. ನೀವು ನನ್ನ ಏಮಾರ್ಸ್ಬಿಡ್ಬೇಡ್ರಿ.
ಅಯ್ಯೋ ಬೇಡ ಕಣೆ, ಅಯ್ಯೋ ಬಿಡು ನನ್ನ.
ಏನಂದ್ರೆ ನೀವಿಲ್ದೆ ನನ್ನಿಂದ ಇರಕ್ಕಾಗಲ್ಲ ರೀ ಮಾವ.
ಅಮ್ಮೋ ದೇವ್ರೇ, ಅಯ್ಯೋ ನಿನಗೆ ಲೈಫ್ ಕೊಡೋದು ಒಂದೇ, ಲಾರಿ ಕೆಳಗೆ ಬೀಳೋದು ಒಂದೇ.
ದಯವಿಟ್ಟು ನನಗ್ ಲೈಫ್ ಕೊಡ್ರಿ ಮಾವ, ಆ ಥರ ಹೇಳ್ಬೇಡ್ರಿ. ನನ್ ಫೀಲಿಂಗ್ಸ್ ಅರ್ಥ ಮಾಡ್ಕೊಳ್ರಿ.
ಬಿಟ್ಬಿಡಮ್ಮ ನನ್ನ. ಅಯ್ಯೋ ಬಿಡಮ್ಮ ನನ್ನ.
ಏನಂದ್ರೆ ನಿಲ್ಲಿ ನಿಲ್ಲಿ, ಏನಂದ್ರೆ ನನ್ನ ಬಿಟ್ಟು ಹೋಗ್ಬೇಡಿ.
ಏನಂದ್ರೇನಾ ನಿನ್ಗೊಂದು ಇಟ್ಟೆ ಅಂತ ಇಟ್ಕೋ, ನನ್ ಬಿಟ್ಬಿಡು.
ಏನಂದ್ರೆ ನನ್ನ ಬಿಟ್ಟು ಹೋಗ್ಬೇಡಿ, ನಿಲ್ಲಿ.
ಅಯ್ಯೋ ದೇವ್ರೇ.